ಹ್ಞೂ.
ನಮಸ್ತೆ, ಆ, ನಾನು D H O doctor Chandrashekhar B M ಅಂತ, ತುಮಕೂರು ಜಿಲ್ಲೆ. ಮೊನ್ನೆ ಗುರುವಾರ ಒಂದು A F A E F I reaction ಆಗಿದೆ. ಶಿರಾ ತಾಲೂಕು ಗಿರಿನಾಥನಹಳ್ಳಿ ಗುಳಿಗೇನಹಳ್ಳಿ ಪಿ ಎಚ್ ಸಿ ಸಂಬಂಧ ಬೇಬಿ ಆಫ್ ಕೀರ್ತನ ಅಂತ ಹೇಳಿ ನಾಲ್ಕು ತಿಂಗಳ ಮಗು ಗುರುವಾರ ಇಮ್ಯುನೈಸೇಷನ್ ಮಾಡಿದ್ದಾರೆ. Second dose of pentavalent dose ಹಾಕಿದ್ದಾರೆ. ಅದು ಸಂಜೆವರೆಗೂ ಹಾಕ್ಬಿಟ್ಟು ಮನೆಗೆ ಕಳಿಸಿದ್ದಾರೆ. ಒಟ್ಟು ಒಂದು ವಯಲಲ್ಲಿ, ಆ ವಯಲಲ್ಲಿ ಆರು ಜನ ಮಕ್ಳಿಗೆ ಹಾಕಿದ್ದಾರೆ. ಇದು ನಾಲ್ಕನೇ ಮಗು ಆ, ಹೋಗಿದೆ, ಮನೆಗೆ ಹೋಗಿದೆ. ಸಾಯಂಕಾಲ ಆಶಾ ವರ್ಕರು ಅವ್ರ ಮನೆ ಕಡೆ ಹೋದಾಗ ನಾಲ್ಕೂವರೆ ಹಿಂಗೆ ಬೇಬಿ ಜ ಪಾಪು ಚೆನ್ನಾಗಿದೆಯಾ ಅಂತ ಕೇಳಿದಾಗ ವಾಂತಿ ಆಗಿದೆ ಒಂದು ಸತಿ ಎರಡು ಸತಿ ಅಂತ ಹೇಳಿದ್ದಾರೆ. ಅದನ್ನು ಸೀದಾ ಅವರು ತಡ ಮಾಡ್ದೇ ಎಮ್ ಸಿ ಎಚ್ ಹಾಸ್ಪಿಟಲ್ ಶಿರಾಗೆ ತೊಗೊಂಡೋಗಿದ್ದಾರೆ. ಅಲ್ಲಿ ಪೀಡಿಯಾಟ್ರಿಕ್ಸ್ ಡಾಕ್ಟ್ರು ಅದನ್ನು ರೆಡಿ ಮಾಡಿ ಆ, ಇದಕ್ಕೆ ಕ್ರಿಟಿಕಲ್ ಆಗಿದೆ, ಇದನ್ನು ಹೈಯರ್ ಸೆಂಟ್ರ್ ಕಳಿಸ್ಬೇಕು ಅಂತ ಹೇಳಿ ತುಮಕೂರಿಗೆ ಕಳಿಸಿದ್ದಾರೆ. ಆ ಟೈಮಲ್ಲಿ ಆರ್ ಸಿ ಎಚ್ ಒಗೂ ಫೋನ್ ಮಾಡಿದ್ದಾರೆ. ಆರ್ ಸಿ ಎಚ್ ಒ ಅವರು ಆ, ನಮ್ಮ ಶ್ರೀದೇವಿ ಮೆಡಿಕಲ್ ಕಾಲೇಜಿನ ಪೀಡಿಯಾಟ್ರಿಕ್ಸ್ ಡಿಪಾರ್ಟ್ಮೆಂಟ್ಗೆ ಹೇಳಿ ಬೆಡ್ಡೆಲ್ಲ ರೆಡಿ ಮಾಡಿದ್ದಾರೆ. ಆ, ಇದು ರೆಡಿ ಮಾಡಿದ ತಕ್ಷಣ ಬ ಮಗುನ ಬಂದ ತಕ್ಷಣವೇ ವೆಂಟಿಲೇಟರ್ ಮೇಲೆ ಹಾಕಿ ಅವ್ರಿಗೆ ಟ್ರೀಟ್ ಮಾಡಿದ್ದಾರೆ. ರೆಸ್ಪಾನ್ಸ್ ಮಾಡಿದೆ. ಆ, ಮಧ್ಯರಾತ್ರಿ ಯ- ಮೂರು ಎರಡು ಮುಕ್ಕಾಲು ಮೂರು ಗಂಟೆಯಲ್ಲಿ ಮಗು ಅನ್ರೆಸ್ಪಾನ್ಸಿವ್ ಆಗಿ ತೀರೋಗಿದೆ. ಸೊ ಹಂಗಾಗಿ ಇದನ್ನು ನಾವು ಇದನ್ನು ಪೊಲೀಸ್ ಕೇಸ್ ಮಾಡಿಸಿ ನಾವು ಪೋಸ್ಟ್ಮಾರ್ಟಮ್ ಮಾಡಿ ಯಾಕೆ ಸತ್ತೋಯ್ತು, ಏನು ಏನು ಕಾರಣ ಇರ್ಬೋದು ತಿಳ್ಕೊಳ್ಳಿಕ್ಕೋಸ್ಕರ ನಾವು ಪೊಲೀಸ್ ಕೇಸ್ ಮಾಡಿ ಲೀಗಲಾಗಿ ಇದನ್ನು ಪೋಸ್ಟ್ಮಾರ್ಟಮ್ ಮಾಡಲಿಕ್ಕೆ ನಾವು ಜನರಲ್ ಹಾಸ್ಪಿಟ್ಲಲ್ಲಿ ಪೋಸ್ಟ್ಮಾರ್ಟಮ್ ಮಾಡಿಸಿದ್ದೀವಿ. ಅದನ್ನು ಪೆಥಾಲಜಿಸ್ಟು ಮತ್ತು ಡಾಕ್ಟ್ರು ಇಬ್ಬರು ಮಾಡಿದ್ದಾರೆ. ಅದನ್ನು ನಾವು ವಿಧಿವಿಜ್ಞಾನ ಸಂಸ್ಥೆಯಾದ ಎಫ್ ಎಸ್ ಎಲ್ ಮಡಿವಾಳಕ್ಕೆ ನಾವು ಕಳಿಸ್ಕೊಟ್ಟಿದ್ದೀವಿ. ಅದು ಬಂದ ತಕ್ಷಣ ಅದು ಏನಿಂದ ಸತ್ತಿದೆ ಮತ್ತು ಯಾವ ಸತ್ತಿದೆ, ಏನಿರ್ಬೋದು, ಯಾವ ಕಾಸ್ ಬೇಕಾದ್ರೂ ಇರ್ಬೋದು, ಅದಕ್ಕೆ ಯಾವ ಕಾರಣ ಬೇಕಾದ್ರೂ ಇರ್ಬೋದು. ಬಂದ ಮೇಲೆ ನಾವು ತಿಳಿಸ್ಕೊಡ್ತೇವೆ.
ಅದೇ ಪೇರೆಂಟ್ಸು ಈಗ ಅದು ಏನು ವ್ಯಾಕ್ಸಿನಿಂದಲೇ ಪ್ರಾಬ್ಲಮ್ ಆಗಿದೆ ಅಂತ.
ಅದೇ ವ್ಯಾಕ್ಸಿನ್ ರಿಯಾಕ್ಷನ್ ಆಗಿದೆ, ನಾವೇ ಒಪ್ಕೋತಾ ಇದ್ದೀವಿ. ವ್ಯಾಕ್ಸಿನ್ ಆದಮೇಲೆ ವಾಂತಿ ಆಗಿದೆ ಅಂತೇಳಿ ಒಪ್ಕೋತೀವಿ. ಬಟ್ ಕಾಸ್ ನಮಗೆ ಗೊತ್ತಿಲ್ಲ, ಬಂದ ಮೇಲೆ ನಾವು ಕೇಳ್ಬಿಟ್ಟು ತಿಳ್ಕೊತೀವಿ.
ಸರ್, ಅಂದರೆ ಜಿಲ್ಲೆಯಲ್ಲಿ ಪೆಂಟಾವೆಲೆಂಟ್ ಲಸಿಕೆಯಿಂದ ಕಳೆದ ಬಾರಿ ಕೂಡ
ಅಂದರೆ
ಹೌದು, ಜನವರಿಲೂ ಸಹ ರಿಯಾಕ್ಷನ್ ಆಗಿದೆ.
ಮಗು
ಇದ್ರ ಬಗ್ಗೆ ಆ, ವಿಶ್ವಸಂಸ್ಥೆ ಅಂಗಭಾಗವಾದ ಇಮ್ಯುನೈಸೇಷನ್ ಅವರು ಬಂದು ಇಲ್ಲಿ ಎಲ್ಲ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಹೋಗ್ಕೊಂಡು ಕಾರಣ ಏನು ಅಂತ ಆ, ನೋಡ್ಕೊಂಡು ಹೋಗಿದ್ದಾರೆ. ಬಟ್ ಏನಂದರೆ ಒಂದು ಮಗು ಅದ್ರ ಜೊತೆಗೆ ಸೇಮ್ ವೈಲಲ್ಲಿ ಹಾಕಿದಾಗ ರಿಯಾಕ್ಷನ್ ಆಗಿರೋದಿಲ್ಲ. ಇದು ಎರಡನೇ ಬಾರಿ ಥರನೂ ಹಿಂಗೆ ಆಗಿದೆ. ಫಸ್ಟು ಇದು ಭಕ್ತರಳ್ಳಿಲಿ ಇದೇ ಥರ ಆಗಿತ್ತು, ಒಂದು ಐದು ಜನಕ್ಕೆ ಕೊಟ್ಟಿದ್ರು ಅವಾಗ. ಇದನ್ನು ಒಂದು ಒಂದನೇದು ಎರಡನೇ ಮಗು ಇತ್ತು, ಈ ಥರ ಆಗಿದೆ.
ಅಂದರೆ ಸರ್, ಇದು ಪೆಂಟಾವೈಲೆಂಟ್ ಅಂದರೆ ಇದು ಲಸಿಕೆ ಪ್ರಾಬ್ಲಮ್ ಆಗ್ತಾ ಇದೆಯೋ ಅಥವಾ ಅದನ್ನು ಕೊಡುವಂಥ ಪ್ರಕ್ರಿಯೆಯಲ್ಲಿ ಏನಾದರೂ ತೊಂದರೆ ಆಗ್ತಾ ಇದೆಯಾ? ಏನು ಪ್ರಾಬ್ಲಮ್ ಆಗ್ತಾ ಇದೆ?
ಅದು ಅದನ್ನು ಕಂಡುಹಿಡಿಬೇಕು. ಸೈಟ್ ಆಫ್ ಇಂಜೆಕ್ಷನ್ ಏನಾದ್ರು ತೊಂದರೆ ಇದೆಯಾ ಅಥವಾ ವ್ಯಾಕ್ಸಿನಿಂದಲೇ ಏನಾದ್ರು ತೊಂದರೆ ಇದೆಯಾ ಅಂತ. ನಾವು ವ್ಯಾಕ್ಸಿನಿಂದ ಇದುವರೆಗೂ ಯಾವುದೇ ದೂರುಗಳು ಬೇರೆ ಕಡೆಯಿಂದ ಬಂದಿಲ್ಲ. ಇದು ಯಾವ ರೀತಿ ಆಗಿದೆ ಅಂತ ನೋಡಿ, ಸೈಟ್ ಆಫ್ ಇಂಜೆಕ್ಷನ್ ಆಗಿದೆಯಾ, ಮಗುಗೆ ಬೇರೆ ಏನಾರು ಕಾಯಿಲೆ ಇತ್ತಾ, ಏನಾದರೂ ಇತ್ತಾ ಅಂತ ತಿಳ್ಕೊಂಡು ಆಮೇಲೆ ವಿಧಿವಿಜ್ಞಾನದಿಂದ ರಿಪೋರ್ಟ್ ಬಂದ ತಕ್ಷಣ ತಿಳಿಸ್ತೀನಿ.
ಇನ್ನೊಂದು ಸರ್, ಅದು ವ್ಯಾಕ್ಸಿನ್ ಒನ್ ಒಂದು ಏನು ಡೋಸನ್ನು ಓಪನ್ ಮಾಡಿದ್ರೆ ತಕ್ಷಣ ಅದನ್ನು ಕೊಡಬೇಕು ಅಂತೇಳಿ.
ವಯಲಲ್ಲಿ. ಹಾಂ, ಇಲ್ಲ, ಅದು ಕಂಟಿನ್ಯೂಯಸ್ ಆಗಿ ಕೊಡ್ಬೋದು. ಎಷ್ಟು ಜನ ಬರ್ತಾರೆ ಅವತ್ತಿಗೆ ಕೊಡ್ಬೋದು. ಅದನ್ನು ಇಟ್ಕೊಂಡು ನಾವು ನೆಕ್ಸ್ಟ್ ವೀಕನ್ನು ನಾವು ಕೊಡ್ತೀವಿ.
ಓಕೆ ಓಕೆ
ಅದನ್ನು ಫ್ರೀಸಲ್ಲಿ ಇಟ್ಕೊಂಡು ಟೆಂಪ್ರೇಚರ್ ಎಲ್ಲ ಕರೆಕ್ಟ್ ಮಾಡಿ ನಾವು ಕೊಡ್ತಾಯಿದ್ದೀವಿ.
ಹ್ಞೂ ಓಕೆ.
ಯಾರಿಗೂ ಇದುವರೆಗೂ ಯಾವುದೇ ಥರ ರಿಯಾಕ್ಷನ್ ಆಗಿಲ್ಲ. ಬೇರೆ ಕಡೆ ಇದೇ ಥರ ವೈಲು ನಾವೆಲ್ಲದಕ್ಕೂ ಸಪ್ಲೈ ಮಾಡಿರ್ತೀವಿ. ಬೇರೆ ಪಿ ಎಚ್ ಸಿಲೂ ಆಗಬೇಕು. ಬೇರೆ ಪಿ ಯಾವುದೇ ಪಿ ಎಚ್ ಸಿಲೂ ಆಗಿಲ್ಲ ಇದು ಇಡೀ ಕರ್ನಾಟಕ ತುಮಕೂರು ಜಿಲ್ಲೆಯಲ್ಲಿ.
ಹ್ಞೂ
ಸೊ ಇದೊಂದು ಕಡೆ ಆಗಿದೆ. ಇದು ಬಂದ ತಕ್ಷಣ ರಿಪೋರ್ಟ್ ನೋಡಿಬಿಟ್ಟು ನಾನು ಆಮೇಲೆ ತಿಳಿಸ್ತೀನಿ.
ಈ ಕುಣಿಗಲ್ದು ಏನಾಗಿತ್ತಲ್ಲ ಸರ್, ಅದರ ರಿಪೋರ್ಟ್ಗಳೇನು ಏನು?
ಹಾಂ, ಅದು different cause, different different cause ಆಯಿತು.
ಹ್ಞೂ
ಒಂದು ಆಸ್ಪಿರೇಷನ್ ನಿಮೋನಿಯಾ ಆಗಿತ್ತು, ಒಂದು ಬೇರೆ ಥರ ಕಾಸುಗಳೆಲ್ಲ ಬಂದು ಆ ಥರ ಡೆತ್ ಆಯಿತು.
ಎಫ್ ಎಸ್ ಎಲ್ಲಿಗೆ ಕಳಿಸಿದ್ರಲ್ಲ ಸರ್?
ಅದು ವಿಜ್ಞ ವಿಜ್ಞಾನದ ಬಂದಿಂದ ಒಂದು ಅವ್ರ ತತ್ತನ್ ತಂದೆ ತಾಯಿ ಒಪ್ಪಲಿಲ್ಲ, ಒಂದು ಹೋಗಿದೆ. ಅದು ಬಂದ ತಕ್ಷಣ ಅದನ್ನು ನಾನು ಹೇಳಿ ತಿಳಿಸ್ತೀನಿ.
ಅಲ್ಲ, ಇವಾಗ ಡೆತ್ ಆಗಿರೋ ಮಗು ಸರ್, ಅದರಲ್ಲಿ ತಾಯಿ ಕಾರ್ಡಲ್ಲಿ ಎಂಟ್ರಿ ಇದೆ, ಎರಡೂವರೆ ತಿಂಗಳಿಗೆ ಇಂಜೆಕ್ಷನ್ ಅಂದರೆ ಪೆಂಟಾ ಟು ಟು.
ಆಯಿತು, ಒಂದೂವರೆ ತಿಂಗಳಿಗೆ ಕೇಳಿ.
ಹಾಂ ಹಾಂ
ಪೆಂಟಾವಲೆಂಟ್ ಮೂರು ಡೋಸ್ ಕೊಡ್ತೀವಿ, ಒಂದೂವರೆ ತಿಂಗಳಿಗೆ, ಎರಡೂವರೆ ತಿಂಗಳಿಗೆ, ಮೂರುವರೆ ತಿಂಗಳಿಗೆ.
ಓಕೆ
ನಾಲ್ಕು ತಿಂಗಳಿಲ್ಲದಾಗ ಮಗುಗೆ ಕೊಟ್ಟೆ ಕೊಟ್ಟಿರ್ತೀವಿ.
ಓಕೆ. ಅಂದರೆ ಇವರು ಫಸ್ಟು ಬಾರ್ನ್ ಬೇಬಿ ಬಾರ್ನ್ ಆದಾಗ ಒಂದ್ಸರಿ ಹಾಕಿದ್ದಾರೆ, ಬಿಟ್ಟರೆ ಇದೇ ಸೆಕೆಂಡ್ ಟೈಮು ಈಗ ಹಾಕಿರೋದು, ಅಂದರೆ ಫೋರ್ ಮಂತ್ಸ್ಗೆ.
ಅದು ಹುಟ್ಟಿದ ತಕ್ಷಣವೇ ಝೀರೋ ಡೋಸ್ ಅಂತ ಹಾಕ್ತೀವಿ.
ಹ್ಞೂ
ಪೋಲಿಯೋ, ಹೆಪ್ಟೈಟಿಸು ಹಾಕ್ತೀವಿ, ಎರಡು ಡೋಸ್ ಹಾಕ್ತೀವಿ. ಫಿಫ್ಟೀನ್ ಡೇಸಲ್ಲಿ ಇದು ಬಿ ಸಿ ಜಿ ವ್ಯಾಕ್ಸಿನ್ನು ಎಲ್ಲ ಹಾಕಿರ್ತೀವಿ. ಮತ್ತು ಒಂದೂವರೆ ತಿಂಗಳಿಗೆ ನಾವು ಪೆಂಟಾವಲೆಂಟ್ ಇಂಜೆಕ್ಷನ್ನು ಇದೆಲ್ಲ ಹಾಕ್ತೀವಿ.
ಒನ್ ಟು ಹ್ಞೂ ಅಲ್ಲ, ಈಗ ಈಗ ನಾನು ಕೇಳ್ತಿರೋದೇನೆಂದರೆ, ಈಗ ಇವರು ನಾಲ್ಕು ತಿಂಗಳು ಮಗುಗೆ.